ಬಂಧುಗಳೇ, ಇಂದು
ಚಾಲವಲಯಗಳು ಅದು ಹಚ್ಚಂದ್ರ ನೋಡಿದ್ರೆ ನೋಡ್ರಿ ಬೇಕಾದ್ರೆ ಒಂದ್ಸರಿ ಆಚೆ ಕಡೆ ನೋಡ್ರಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ
ಹಾಂ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾ ಮಹಿಳಾ ಘಟಕವನ್ನು ಸ್ಥಾಪನೆ ಮಾಡಲಾಗ್ತಿದೆ. ರವಿಕೃಷ್ಣ ರೆಡ್ಡಿ ಅವರ ನೇತೃತ್ವದಲ್ಲಿ ನಡೀತಕ್ಕಂತಹ ಈ ಒಂದು ಪಕ್ಷ ಇಡೀ ರಾಜ್ಯಾದ್ಯಂತ ಭ್ರಷ್ಟಾಚಾರದ ವಿರುದ್ಧ ಲಂಚ ಮುಕ್ತ ಮಾಡಬೇಕು, ಧ್ವನಿ ಇಲ್ಲದವರಿಗೆ ಧ್ವನಿ ಆಗಬೇಕು ಅಂತಕ್ಕಂಥ ಒಂದು ಪಣವನ್ನು ತೊಟ್ಟು ಇಡೀ ರಾಜ್ಯಾದ್ಯಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹೋರಾಟ ಮಾಡ್ತಾ ಇದೆ. ಕೇವಲ ರಾಜ್ಯದಲ್ಲಿ ರಾಜ್ಯ ಸಮಿತಿ ಮಾಡಿದ್ರೆ ಇದು ಇಡೀ ರಾಜ್ಯ ಲಂಚ ಮುಕ್ತ ಮಾಡ್ಲಿಕ್ಕೆ ಆಗಲ್ಲ. ಅವ್ರಿಗೆ ನಾವು ಕೈ ಕೈ ಜೋಡಿಸ್ಬೇಕಾಗ್ತದೆ, ಅವ್ರ ಜೊತೆ ನಾವು ಕೂಡ್ಬೇಕಾಗ್ತದೆ. ಪ್ರತಿ ಜಿಲ್ಲೆಯಿಂದ ನಾವು ಅವರು ಕೈ ಜೋಡಿಸಿದಾಗ ಇಡೀ ಜಿಲ್ಲೆಯಾದ್ಯಂತ ಪ್ರತಿಯೊಂದು ಹಳ್ಳಿ ಹಳ್ಳಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಾವು ಭ್ರಷ್ಟಾಚಾರ ಮುಕ್ತ ಮಾಡ್ಲಿಕ್ಕೆ ಅವಕಾಶ ಸಿಗ್ತದೆ. ಹಾಗಾಗಿ ಈಗಾಗಲೇ ಬೀದರ್ ಜಿಲ್ಲೆಯಲ್ಲಿ ಜಿಲ್ಲಾ ಘಟಕ ಇದೆ. ಜಿಲ್ಲಾ ಘಟಕದ ಒಂದು ಅಂಗ ಘಟಕ ಮಹಿಳಾ ಘಟಕ ಕೂಡ ಇರ್ತದೆ. ಹಾಗಾಗಿ ಇಂದು ಬೀದರ್ ಜಿಲ್ಲೆಯಲ್ಲಿ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿ ಶ್ರೀಮತಿ ಸಂಗೀತಾ ಕಾಂಬ್ಳೆ ಅವರನ್ನ ನಾವು ನೇಮಕ ಮಾಡ್ತಾ ಇದ್ದೇವೆ.
ಮಹಾದೇವಿ ಸ್ವಾಮಿ.
ನಮ್ಮ ಪಕ್ಷದ ಪದಾಧಿಕಾರಿಗಳು ಮಹಾದೇವಿ ಸ್ವಾಮಿಯವರು ನೂತನವಾಗಿ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸಂಗೀತಾ ಕಾಂಬ್ಳೆ ಅವರಿಗೆ ಮಾಲಾರ್ಪಣೆಯೊಂದಿಗೆ ನಮ್ಮ ಪಕ್ಷಕ್ಕೆ ಬರಮಾಡಿಕೊಳ್ಬೇಕು, ಸ್ವಾಗತ ಮಾಡ್ಬೇಕಂತ ಹೇಳಿ ನಾನು ಅವರಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದ ಮಹಾದೇವಿ ಸ್ವಾಮಿ ಅವರಿಗೆ. ಅದೇ ರೀತಿ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾಗಿ ಅಂಜಮ್ಮ ರೆಡ್ಡಿ ಅವರನ್ನ ನೇಮಕ ಮಾಡಲಾಗಿದೆ. ನಿಮ್ಮ ಹೆಸರು? ನಿಮ್ಮ ಹೆಸರು?
ಅರ್ಚನಾ. ಅರ್ಚನಾ ಸದಿ.
ಅರ್ಚನಾ. ಅರ್ಚನಾ.
ಅರ್ಚನಾ ಸದಿ.
ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕವಾಗಿರುವ ಅಂಜಮ್ಮ ರೆಡ್ಡಿ ಅವರನ್ನ ಅರ್ಚನಾ ಅವರು ಮಾಲಾರ್ಪಣೆಯೊಂದಿಗೆ ನಮ್ಮ ಪಕ್ಷಕ್ಕೆ ಬರಮಾಡಿಕೊಳ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೇನೆ. ಇನ್ನೋರ್ವರು ಇನ್ನೋರ್ವರು ಜಿಲ್ಲಾ ಘಟಕಕ್ಕೆ ಮಹಿಳಾ ಘಟಕದ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಮಹಾದೇವಿ ಸ್ವಾಮಿ ಅವರನ್ನ ನೇಮಕ ಮಾಡ್ತಾ ಇದ್ದೇವೆ. ಅವ್ರಿಗೆ ಕೂಡ ಹೂಗುಚ್ಛದಿಂದ ಸ್ವಾಗತಿಸಬೇಕು, ನಮ್ಮ ಪಕ್ಷಕ್ಕೆ ಬರಮಾಡ್ಕೊಳ್ಬೇಕಂತೇಳಿ ನೂತನವಾಗಿ ಆಯ್ಕೆಯಾಗಿರುವ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂಜನಾ ರೆಡ್ಡಿ ಅವರು
ಅರ್ಚನಾ
ಇನ್ನೋರ್ವ ಮಹಿಳಾ ಘಟಕದ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ತಾ ಇದ್ದೇವೆ. ಅರ್ಚನಾ
ಸಾಕಿದೆ.
ಸಾದ್ಗಿರಿ ಅವರಿಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರು ಮಾಲಾರ್ಪಣೆಯೊಂದಿಗೆ ಪಕ್ಷಕ್ಕೆ ಬರಮಾಡಿಕೊಳ್ಬೇಕು. ಗಾಡಿ ಹೊಡ್ತಾರ ಕೈಗೂ ಇಲ್ಲ. ಧನ್ಯವಾದಗಳು. ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಮಹಿಳಾ ಘಟಕದ ಪದಾಧಿಕಾರಿಗಳಿಗೆ ಪಕ್ಷ ಸ್ವಾಗತಿಸುತ್ತದೆ. ಪಕ್ಷದ ಸಿದ್ಧಾಂತ, ತತ್ವ ಸಿದ್ಧಾಂತದ ಮೇಲೆ ತಾವೆಲ್ಲರೂ ಶೀಲ ಮತ್ತು ಶಿಸ್ತಿನಿಂದ ಪಕ್ಷ ಮುನ್ನಡೀತಾ ಇದೆ.
ಎಲ್ಲ ಕಡೆ ಐತಿ.
ರಾಜ್ಯದಲ್ಲಿ ಯಾವುದೇ ಸಂದರ್ಭದಲ್ಲಿ ಎಂಥದೇ ಸಂದರ್ಭ ಬಂದರೂ ಕೂಡ ಎದೆಗುಂದದೆ ನಮ್ಮಲ್ಲಿ ಎಫರ್ ಆಗ್ಯದ ಆಗ್ಲಿ, ನಾವು ಯಾವುದೇ ಕಾನೂನು ವಿರೋಧಿ ಚಟುವಟಿಕೆಗಳನ್ನ ನಾವು ಮಾಡ್ತಾ ಇಲ್ಲ. ದೇಶದ ಸಂವಿಧಾನ ವಿರುದ್ಧ ಆಗ್ತಕ್ಕಂಥ ಯಾವುದೇ ನಾವು ಚಟುವಟಿಕೆಯನ್ನು ಮಾಡ್ತಾ ಇಲ್ಲ. ನಾವು ಏನಾದ್ರೂ ಮಾಡ್ತಾ ಇದ್ದೇವೆ ಅಂತಂದಾಗ ನ್ಯಾಯಬದ್ಧವಾದಂತ ಹೋರಾಟ ಮಾಡ್ತಾ ಇದ್ದೇವೆ, ಭ್ರಷ್ಟಾಚಾರದ ವಿರುದ್ಧವಾದಂತ ಹೋರಾಟ ಮಾಡ್ತಾ ಇದ್ದೇವೆ, ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ನಾವು ನಿಂತು ಕೆಲಸ ಮಾಡ್ತಾ ಇದ್ದೇವೆ ರಾಜ್ಯದಲ್ಲಿ. ಹಾಗಾಗಿ ಯಾರು ಅನ್ಸ್ತಕ್ಕಂಥ ಪ್ರಶ್ನೆನೇ ಬರಲ್ಲ. ನಾವು ನ್ಯಾಯದ ಪರವಾಗಿ ಎಲ್ಲೇ ಹೋರಾಟಕ್ಕೆ ನಿಂತಾಗ, ನಮ್ಮ ಮೇಲೆ ಅನ್ಯಾಯ ಆದಾಗ, ನಮ್ಮ ಮೇಲೆ ಯಾವುದೇ ನೋಡ್ತಾ ಇದ್ದೀವಿ ನಾವು ರಾಜ್ಯಾದ್ಯಂತ ನಮ್ಮ ಪಕ್ಷದವ್ರ ಮೇಲೆ ಹೆಚ್ಚಾನೆಚ್ಚು ಎಫ್ಐಆರ್ಗಳು ಆಗ್ತಾ ಇರೋದು. ನಾವೇನ್ ತಲೆ ಕೆಡಿಸ್ಕೊಂಬ ಬೇಕಾಗಿಲ್ಲ. ಅವ್ರು ಎಫ್ಐಆರ್ ಮಾಡ್ತಾರ, ಬೇಗ ಮಾಡ್ಕೊಳಕ್ ನಮಗ್ ಕೋರ್ಟ್ ಅದ, ನ್ಯಾಯಾಂಗ ಇದೆ. ನಾವ್ ಏನಾದ್ರೂ ಕೆಟ್ಟ ಕೆಲಸ ಮಾಡ್ಲಕ್ ನಾವು ಹೆದರ್ಬೇಕು. ನಾವು ಭ್ರಷ್ಟಾಚಾರದ ವಿರುದ್ಧ ರಾಜ್ಯ ಲಂಚ ಮುಕ್ತ ಮಾಡ್ಬೇಕಂತೇಳಿ ನಾವು ಯಾವಾಗ ಹೊರಡ್ತಾ ಇದ್ದೀವಿ, ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಒಳ್ಳೆ ರಾಜಕೀಯ ವ್ಯವಸ್ಥೆ ತರಬೇಕು ಅಂತೇಳಿ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ಆ ಹೋರಾಟ ನಾವು ಮುನ್ನುಗ್ತಾ ಇರ್ಬೇಕು. ಏನು ನಮ್ಮ ಮೇಲೆ ಎಫ್ಐಆರ್ ಆಯ್ತು ಅಂತೇಳಿ ಮಾನಸಿಕವಾಗಿ ನಾವು ಕುಂದೋದೇವು ಅಂತಂದ್ರ ನಾವು ಮುನ್ನುಗ್ಲಿಕ್ಕೆ ಸಾಧ್ಯ ಇಲ್ಲ.
ನಾವ್ ಒಂದ್ ವೇಳೆ ಈಗ ನಾವು ಸುಮ್ಮನೆ ಕುಂತೇವೆ ಅಂತಂದ್ರೆ ಮುಂದಿನ ಪೀಳಿಗೆಗೆ ವ್ಯವಸ್ಥೆ ಕೆಟ್ಟ ಹೋಗ್ತದೆ. ಹಂಗಾಗಿ ನಾವು ಈ ಸ್ವಲ್ಪ ಮಟ್ಟಿಗೆ ನಾವ್ ಏನ್ ಮಾಡ್ತಾ ಇದೀವಲ್ಲ ಗೊತ್ತದ, ನಾವ್ ಏನ್ ಮಾಡ್ತಾ ಇದ್ವಿ, ಒಂದೇ ಹಸಿಬಣ್ಣ ಟಿ ಶರ್ಟ್ ಯಾವ್ದೇ ಪೊಲೀಸ್ ಠಾಣೆ ಹೋಗ್ಲಿ, ಯಾವ್ದೇ ಪೊಲೀಸ್ ಕಚೇರಿ ಹೋಗ್ಲಿ, 10 ನಿಮಿಷ ಹೋಗಿ ನಿಂತೇವೆ ಅಂದ್ರೆ 10 ನಿಮಿಷ ಅಲ್ಲಿ ಲಂಚ ತಗೊಂಬಂದ್ ಬಂದಾಗ್ತದೆ. ನಾವ್ ಯಾವ್ದು ಲೋಕಾಯುಕ್ತ ಇಲ್ಲ, ನಾವ್ ಯಾವ್ದು ಪೊಲೀಸರು ಇಲ್ಲ. ಆ ರೀತಿ ನಾವು ರಾಜ್ಯಾದ್ಯಂತ ಪಕ್ಷದವರು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೇವೆ, ಮಾಡೋಣ. ಜಿಲ್ಲೆಯಲ್ಲಿಯೂ ಕೂಡ ಒಂದು ಎಫೆಕ್ಟಿವ್ ಆಗಿ ಕಾರ್ಯವನ್ನು ಮಾಡೋಣ. ಎಲ್ಲರೂ ಒಗ್ಗಟ್ಟಿನಿಂದ ಒಮ್ಮನಸ್ಸಿನಿಂದ ಪಕ್ಷದ ಕೆಲಸವನ್ನು ಮಾಡೋಣ ಅಂತ ಹೇಳಿ ಹೇಳಿ ನಾನು ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ನಾನು ತುಕಾರಾಮ್ ಗೌರೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಭ್ರಷ್ಟರೇ,
ಪವಿತ್ರವಾದ ರಾಜಕಾರಣವನ್ನು ಬಿಟ್ಟು ತೊಲಗಿ, ಪವಿತ್ರವಾದ ರಾಜಕಾರಣವನ್ನು ಬಿಟ್ಟು ತೊಲಗಿ,
ಭ್ರಷ್ಟರೇ, ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ,
ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ,
ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ರವಿ ಕೃಷ್ಣ ರೆಡ್ಡಿ ಅವರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ದಿವಂಗತ ನಮ್ಮ ಎಸ್ ಎಸ್ ಲಿಂಗೇಗೌಡರಿಗೆ.
ನಿರ್ಮಿಸೋಣ,
ಬಂಧುಗಳೇ, ಈಗ ನಾವು ಇವತ್ತಿನ ಕಾರ್ಯಕ್ರಮ ಏನ್ ನಾವು ಸನ್ಮಾನ, ನಾಗರಿಕ ಸನ್ಮಾನ ಅಂತಂದ್ರೆ ನಾವು ವಿವಿಧ ಸರ್ಕಾರಿ ಕಚೇರಿಯಲ್ಲಿ ಕೆಲವು ಅಧಿಕಾರಿಗಳಿಗೆ ಏನಂತಂದ್ರ ನಾಗರಿಕ ಸನ್ಮಾನ ಮಾಡ್ಬೇಕಂತ ನಾವು ಅನ್ಕೊಂಡಿದ್ದೇವೆ. ಹಾಗಾಗಿ ಏನಂತಂದ್ರ ಈಗ ನಾವು ಮೊದಲಿಗೆ ತಹಸೀಲ್ ಕಚೇರಿಗೆ ಹೋಗ್ತೇವೆ, ನಂತರ ಗಾಂಧಿಗಂಜ್ ಪೊಲೀಸ್ ಠಾಣೆಗೆ, ಅದರ ನಂತರ ಮಹಿಳಾ ಪೊಲೀಸ್ ಠಾಣೆಗೆ.